ಆ್ಯಂಡ್
ಸರ್, ಇನ್ನೊಂದು ಗಾಸಿಪ್ ಐತೆ. ಒಂದು ಭವ್ಯಗೌಡದು ಕರ್ಣದಾದರೆ, ಇನ್ನೊಂದು gilli nataದು ಮತ್ತು ಕಲರ್ಸ್ ಕನ್ನಡ ವಾಪಸ್ ಹೋಗಿದ್ದಾರೆ ಅಂತ. ಅದ್ರ ಬಗ್ಗೆ.
ಅದು ಗಾಸಿಪ್ ಏನಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾನು ಅದು ಏನಾಗೋಯ್ತು ಗೊತ್ತಾ, ಗಿಲ್ಲಿ ನಿನ್ ತಂಗಿ ಗಗನ ಎಲ್ಲಿ ಅಂದೆ, ಅವ ಹಂಗಂದಿದ್ದಕ್ಕೆ ಹಂಗ ಏನು ಮಕ ನೋಡ್ತಾ ಇದ್ಯಾ?
ಈಗ ಇಲ್ಲ ಸರ್, ಕರೆಕ್ಟ್, ನೀವು ಮಾತಾಡಿ.
ಕರೆಕ್ಟು
ಎರಡು ಮೈಕ್ ಹಾಕಿದರೆ ನೀವು ಮಾತಾಡ್ಲೇಬೇಕು.
ಹೌದಾ? ಸೊ ಹಂಗಂದೆ ಪಾಪ, ಎಲ್ಲಿ ನಿನ್ ತಂಗಿ ಗಗನ ಎಲ್ಲಿ ಅಂದಿದ್ದಕ್ಕೆ ಈಕೆ ಝೀಲಿ ಆತ ಕಲರ್ಸಲ್ಲಿ. ಸೊ ಕಲರ್ಸಲ್ಲಿ ಹೋಗೋನೆ ಅವ್ರದ್ದು ಏನೋ ಅಡುಗೆ ಮಾಡ್ತೀನಿ ಅಂತ ಮಾಡಲಿ, ಒಳ್ಳೇದಾಗ್ಲಿ. ಅದು ಏನು ಗೊತ್ತಾ, ಎಲ್ಲರೂ ಅವ್ರವರು ಏನಾಗುತ್ತೆ ಗೊತ್ತಾ, ಈಗ ಯಾರಿಗೆ ಯಾರೂ ಅನಿವಾರ್ಯ ಇಲ್ಲ.
ಸರ್ ಸರ್ ಅವ್ರ ಮೇಲೂ ಒಂದು ಎಲ್ಲೋ ಕೇಸ್ ಆಗಿದೆ ಅನ್ನೋ.
ಕೇಸ್ ಆಗಿದ್ಯಾ?
ಇಲ್ಲ,
ಹೋಗಿದ್ರೆ ಅದು ಗೊತ್ತಿಲ್ಲ, ಆಗಿದ್ ಆಗಿಲ್ಲ ಅನ್ಕೋತೀನಿ. ಆಗಿದ್ರೆ ಬಹುಶಃ ಮ್ಯೂಚುವಲಿ ಹಂಗೆಲ್ಲ ಮಾಡ್ಕೊಳ್ಳಲ್ಲ ಅನ್ಕೋತೀನಿ. ಕೇಸ್ ಆಗಿದೆ ಗಗನ,
ಗೊತ್ತಿಲ್ಲ ಸರ್, ಆ ಹುಡುಗಿ ಹೆಂಗೆ ಗೊತ್ತು.
ನೀ ಹೇಳಮ್ಮ, ನನ್ನ ಫುಲ್ ಹೇಳು.
ಗೊತ್ತಿಲ್ಲ ಸರ್ ನನಗೆ.
Sure?
I am not sure.
Hmm I'm not sure. ಏ ನೋಡಲಿ, ನನಗೆ ನೋಡಪ್ಪ ಇಷ್ಟೇ ಕೇಳೋದು, ಒಂದು ಚಾನಲಿಂದ ಬರ್ಬೇಕಾದ್ರೆ ದೊಡ್ಡ ಶೋ ಕೊಟ್ಟಾಗ ಅವರು ಮ್ಯೂಚುವಲಿ ಒಂದಷ್ಟು ಅಗ್ರಿಮೆಂಟಲ್ಲಿ ನೂರು ಪೇಜ್ಗಳು, ನಾನು ಬಿಗ್ ಬಾಸ್ ಬಂದಾಗ ಸೈನ್ ಹಾಕಿದ್ನಲ್ಲ, ಸೈನ್ ಹಾಕಿ ನನ್ನ ಬಲಗಡೆ ಬೆಬ್ಬೆರಳು ನೋವು ಬಂದ್ಬಿಟ್ಟಿತ್ತು. ನೂರ ನಲವತ್ತೈದು ಪೇಜ್ಗಳಿರುತ್ತೆ.
ಓ, ಅದಕ್ಕೆ ನೀವು ಬಿಗ್ ಬಾಸ್ ಅಲ್ಲಿ ಕಟ್ ಹಾಕ್ಸ್ಕೊಂಡಿದ್ರಲ್ವಾ ಕೈಗೆ?
ಹೌದು, ಫಸ್ಟ್ ನೋಡಪ್ಪ ಹೆಂಗಿದ್ದು, ಮಹಾನಟಿ ಅಲ್ಲ ಕಳನಟಿ, ಕಳನಟಿ, ಕಳನಟಿ ಗಗನ ಅಂತ ಆಕೆ.
ಕಳ್ಳಿ ಕಳ್ಳಿ ಸರ್.
ಅಲ್ಲ ಸರ್, ಖಳನಾಯಕನ ಜೊತೆ ಇದ್ಮೇಲೆ ಖಳನಟಿ ಆಗ್ಲೇಬೇಕು ಅಲ್ವಾ?
ಹೆಂಗಿತ್ತು ಗೊತ್ತಾ, ಮೊದಲು ಬಂದಾಗ ಡಿ ಕೆ ಡಿ ಬಂದಾಗ ಸೈಲೆಂಟ್ ಆಗಿದ್ರು ಪಾಪ. ಆರ್ಯವರ್ಧನ್ ಶಿಷ್ಯ
ಸರ್, ಫಾರ್ ಸ್ಮಾಲ್ ಕರೆಕ್ಷನ್, ಮೊದಲು ಬಂದಿದ್ದು ಡಿ ಕೆ ಡಿ ಅಲ್ಲ, ಮಹಾನಟಿ.
ಮಹಾನಟಿ ಅಲ್ಲ, ನಮ್ ಡಿ ಕೆ ಡಿಗೆ ಬಂದಾಗ ಇಬ್ರು ಸೇರಿದಾಗ.
ಹೌದು.
ಸೊ ಒಳ್ಳೇದಾಗ್ಲಿ. ಅಂಡ್ ಒಂದು ಹೇಳ್ತೀನಿ ನಾನು ಈ ಸಮಯದಲ್ಲಿ, ಬಟ್ ಫಸ್ಟ್ ಸೀಸನ್ಲಿ ತುಂಬಾ ಹೆಸರು ಹೆಚ್ಚು ಮಾಡಿದ್ದು, ಹೆಸರು ಮಾಡಿದ್ದಂತಹ ಹುಡುಗಿ ಗಗನ. ನನಗೆ ಆಕೆ ಮತ್ತಷ್ಟು ಶೋಸ್ ಅಂಡ್ ಆಕೆಗೆ ಭರ್ಜರಿ ಬ್ಯಾಚುಲರ್ಸ್ ಮೂಲಕ ಇನ್ನಷ್ಟು ಕೈ ಹಿಡ್ರಿ. ಆಕೆ ಬಹಳ ಪ್ರತಿಭಾವಂತೆ. ಒಂದು ಇದು ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇರೋದು, ಯಾವುದು ತಮಾಷೆಗೆ ಹೇಳ್ಬೋದು ಅದು ತಮಾಷೆಗೆ ಹೇಳ್ತೀನಿ, ಯಾವುದು ಸೀರಿಯಸ್ ನೋಟ್ ನಾನು ಹೇಳ್ಬೋದು ಅದನ್ನ ನಾನು ಸೀರಿಯಸ್ ಆಗಿ ಹೇಳ್ತೀನಿ. ನೀನು ಹಿಂಗೆ ಅಂದಾಗ ಮುಖ ಹಿಂಗೆಲ್ಲ ತಿರ್ಸ್ತಾರೆ, ಹಂಗಾರೆ pratham ಹೇಳ್ತಾರೆ ಸೀರಿಯಸ್ ಇಲ್ಲ, ಅವಳೇ ಡ್ರಾಮಾ ಮಾಡ್ತಾಳೆ ಅಂತ ಅನ್ಕೋತಾರೆ. ನಾನು ಸೀರಿಯಸ್ ಆಗಿ ನಿಮ್ಗೆ ಹೊಗಳ್ತಾ ಇರೋದು
ಹೌದು ಸರ್, ಇವ್ರು ಸೀರಿಯಸ್ ಆಗಿ ಹೊಗಳ್ತಾ ಇದ್ದಾರೆ. ಪ್ಲೀಸ್ ಎಲ್ಲರೂ ಸೀರಿಯಸ್ ಆಗಿ ನಂಬಿ ಇದನ್ನ.
ನಂಬಿ. ಹಂಗಾರೆ ನೋಡು, ಹಾಕಿದ ಮೇಲೆ ನಾನು ಹಾಕಿದ್ ಒಳ್ಳೇದು ಅಂತ ಇದ್ದೀನಿ, ನಾನು ನಂಬಿ ಅಂತ ಹೇಳಿ ನಂಬ್ತಾ ಇದ್ದೆ. ಸೊ ಒಳ್ಳೇದಾಗ್ಲಿ. ಫಿನಾಲೆ ಇನ್ನೇನು ಭರ್ಜರಿ ಬ್ಯಾಚುಲರ್ಸ್ ಹತ್ರ ಬರ್ತಾ ಇದೆ, ಆದಷ್ಟು ಬೇಗ ಆಕೆಗೆ ಒಳ್ಳೆ ಗಂಡ ಮದುವೆ ಗಿದಿ ಮಾಡ್ಕೊಂಡು ಒಳ್ಳೆ ಹುಡುಗ ಸಿಕ್ಲಿ ಅಂತ ನಾನು ಹಾರೈಸ್ತೀನಿ. ಮತ್ತಷ್ಟು ಶೋಸು ಸಿನಿಮಾ ಮೂಲಕ ನಮ್ಮ ಕನ್ನಡದ ಮನೆ ಮಗಳಾಗಿ ಉಳ್ಕೊಳ್ಳಿ ಅಂತ ನಾನು ಈ ಸಮಯದಲ್ಲಿ ಗಗನಂಗೆ ಹಾರೈಸ್ತೀನಿ. ಒಂದು. ಎರಡನೇದು, July twenty fifth first night with Devva release, miss ಮಾಡದೆ ನೋಡಿ. ಸಖತ್ತಾಗಿ ಬರ್ತೈತೆ, ಶಾಕ್ ಆಗಿ ಶೇಕ್ ಆಗೋಯ್ತಾರೆ. ಟ್ರೈಲರ್ ಬಂದ್ರೆ ಶಾಕ್ ಆಗಿ ಶೇಕ್ ಆಗೋಯ್ತೀರಾ, ಹಂಗೈತೆ ಟ್ರೈಲರ್.